ಕುಂತಿರೋ ಅವ್ರು ಗೈಡ್ ಆಗ್ತಾರೆ.
ಎಲ್ಲ ಮರ್ಯಾದೆ ಕಳೆದ್ರು, ನೀವೊಬ್ಬರು ಕಮ್ಮಿ ಇದ್ರಿ ನೋಡ್ರಿ. ಎಲ್ರಿಗೂ ನಮಸ್ಕಾರ. ನಾನು ಈ ಸಿನಿಮಾದಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದು ನನ್ನ ಅಣ್ಣ ನಾಗೇಂದ್ರ ಪ್ರಸಾದ್. ಆಮೇಲೆ ಕೇಳಿದೆ, ಈ ಚಿತ್ರದಲ್ಲಿ ಯಾರ್ಯಾರು ಮಾಡ್ತಿದ್ದಾರೆ ಅಂತ ಕೇಳೋದಕ್ಕೆ ಅವ್ರು ಹೇಳಿದ್ರು ಅಭಿಜಿತ್ ಅವರು, ಲಕ್ಷ್ಮೀ ಭಟ್ಟು, ಮತ್ತು ಹೊಸ ಹುಡುಗರು, ಎಲ್ಲ ಹೀರೋ ಹೀರೋಯಿನ್ಸ್ ಎಲ್ಲ ಮಾಡ್ತಿದ್ದಾರೆ. ಆಮೇಲೆ ಮ್ಯೂಸಿಕ್ ಬಂದು ಕೃಪಾರವರು ಅಂತ ಹೇಳಿದ್ರು. ನಮಗೆ ತುಂಬ ಸಂತೋಷ ಆಯಿತು. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ನಿರ್ಮಾಪಕರು, ಅನ್ನದಾತರು, ಅವರು ನಮಗೆ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದು, ಅವರಿಗೆ ನನ್ನ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ನಾನು ಅಭಿಜಿತ್ ಅವ್ರ ಜೊತೇಲಿ ಸುಮಾರು ಒಂದು ನಾಲ್ಕೈದು ಸಿನಿಮಾಗಳು ಮಾಡಿದ್ದೀನಿ. ಅವ್ರ ಜೊತೇಲಿ ಪಾತ್ರ ಮಾಡಿದ್ದು ಅವ್ರು ಹೀರೋಯಿನ್ ಆಗಲ್ಲ, ಅವರ ತಾಯಿಯಾಗಿ, ಅವರ ಅತ್ತೆಯಾಗಿ, ಅವರ ಅಕ್ಕನಾಗಿ ಮಾಡಿದ್ದು. ಅವ್ರ ಜೊತೆಲೇ ಇರ್ತಿದ್ವಿ ಇಡೀ ಸಿನಿಮಾ ಮುಗಿಯೋವರೆಗೂ. ಇವತ್ತಿಗೂ ಅವ್ರ ಜೊತೆ ಅದೇ ಅಭಿಮಾನ ಇದೆ ನನಗೆ. ಹಾಗೆ ನನ್ನ ತಮ್ಮ ಗಣಸಿ ಸದಾನಂದ ಸ್ವಾಮಿಯವರು ಯಾವುದೇ ಕಾರ್ಯಕ್ರಮ ಆಗಲಿ ಏನೇ ಆಗಲಿ ಅವರು ನನ್ನನ್ನು ಸದಾಕಾಲ ಎಲ್ಲದರಲ್ಲೂ ನನಗೆ ಕರೀತಾರೆ, ನನಗೆ ಅಂತ ಒಂದು ವೇದಿಕೆಯನ್ನು ಕಲ್ಪಿಸ್ಕೊಡ್ತಾರೆ. ನಾನು ಅವ್ರಿಗೆ ಚಿರಋಣಿಯಾಗಿರ್ತೀನಿ. ಈ ಎರಡು ಮಾತುಗಳನ್ನ, ಅದು ನಮ್ಮ ಶಂಕರ್ ಭಟ್ರು ಇದ್ದಾರಲ್ಲ, ಶಂಕರ್ ಭಟ್ಟು ನಮ್ಮ ಕೊರೋನಾ ಟೈಮಲ್ಲಿ ನಮ್ಮಂಥ ಕಲಾವಿದರಿಗೆ ತುಂಬ ಸಹಾಯ ಮಾಡಿದ್ದಾರೆ. ಅವ್ರಿಗೂ ಸಹ ನಮ್ಮ ಕಲಾವಿದರ ಪರವಾಗಿ ನಾವೇ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ನನ್ನ ಈ ಎರಡು ಮಾತು ಮಾತಾಡಿ ನಿಮ್ಮೆಲ್ರಿಗೂ ಅದು ಹೆಚ್ಚಿಗೆ ಹೇಳಬೇಕು ಅಂದರೆ ನಮ್ಮ ಮೀಡಿಯಾದವರು ನೀವೆಲ್ಲರೂ ನಮ್ಮನ್ನು ಆಶೀರ್ವದಿಸಿ ನಮ್ಮನ್ನು ಬೆಳೆಸ್ತಾ ಇದ್ದೀರಾ. ಅದಕ್ಕೆ ನಾನು ನಿಮ್ಮ ಪಾದಾರವಿಂದಗಳಿಗೆ ಅಭಿನಂದಿಸ್ತಾ ಇದ್ದೀನಿ. ನನ್ನ ಮಾತುಗಳಲ್ಲಿ ತಪ್ಪು ಒಪ್ಪುಗಳಿದ್ರೆ ದಯವಿಟ್ಟು ಕ್ಷಮಿಸಿ. ಅಣ್ಣ, ನನ್ನ ಕ್ಷಮೆಯನ್ನು ತಪ್ಪು ಮಾಡಿದ್ರೆ ಕ್ಷಮಿಸಿ, ಇಲ್ಲಾಂದರೆ ಬೈರಿ. ಜೈ ಹಿಂದ್, ಜೈ ಕರ್ನಾಟಕ.